ನಮಸ್ಕಾರ ಸ್ನೇಹಿತರೆ, ಈ ರಾಹುಲ್ ಗಾಂಧಿನೇ ಹಿಂಗೆ ತನ್ನ ಬಾಲಿಶ ಹೇಳಿಕೆಗಳಿಂದ ಯಾವಾಗಲೂ ಸುದ್ದಿಯಲ್ಲಿರ್ತಾರೆ. ಮೋದಿ OBC ಜಾತಿಯವರೇ ಅಲ್ಲ, ಅವರು OBC ಜಾತಿಯಲ್ಲಿ ಹುಟ್ಟೇ ಇಲ್ಲ. ಅವರು ಮುಖ್ಯಮಂತ್ರಿಯಾಗಿದ್ದಾಗ ಗುಜರಾತ್ನಲ್ಲಿ ಅವರ ಜಾತಿನ OBCಗೆ ಸೇರಿಸಿದ್ರು ಅನ್ನುವಂಥ ಸುಳ್ಳನ್ನು ಹೇಳಿ ಈಗ ಸಿಕ್ಕಾಕೊಂಡಿದ್ದಾರೆ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಮೋದಿ ತನ್ನ ಜಾತಿನ OBC ಪಟ್ಟಿಗೆ ತಾನು ಮುಖ್ಯಮಂತ್ರಿ ಆಗಿದ್ದಾಗ ಸೇರಿಸಿದ್ದಾರೆ ಅಂತ. ಆದ್ರೆ ಸತ್ಯ ಬೇರೆನೇ ಇದೆ ಸ್ನೇಹಿತರೆ. ಇಲ್ಲಿ ನಾವು ಗಮನಿಸಬೇಕಾಗಿದ್ದೇನಪ್ಪಾ ಅಂದ್ರೆ, ಮೋದಿ ಅಧಿಕಾರಕ್ಕೆ ಬಂದಿದ್ದು 2000ನೇ ಇಸ್ವಿನಲ್ಲಿ. ಆದ್ರೆ ಮೋದಿಯ ಜಾತಿ OBCಗೆ ಸೇರಿದ್ದು 1999ರಲ್ಲಿ. ಆದ್ರೆ ರಾಹುಲ್ ಗಾಂಧಿ ಮೆನ್ಷನ್ ಮಾಡಿರೋದು ಮೋದಿ ಅಧಿಕಾರದಲ್ಲಿದ್ದಾಗ, ತಾನು ಅಧಿಕಾರದಲ್ಲಿದ್ದಾಗ ತನ್ನ ಜಾತಿನೇ OBCಗೆ ಸೇರಿಸ್ಕೊಂಡಿದ್ದಾರೆ ಅಂತ. ಇಲ್ಲಿ ಕ್ಲಾರಿಟಿ ಸಿಕ್ತಲ್ಲ, OBCಗೆ ಮೋದಿ ಜಾತಿ ಸೇರಿದ್ದು 1999ರಲ್ಲಿ, ಮೋದಿ ಅಧಿಕಾರಕ್ಕೆ ಬಂದಿದ್ದು 2000ನೇ ವರ್ಷದಲ್ಲಿ. ರಾಹುಲ್ ಗಾಂಧಿ ಇನ್ನಾದ್ರೂ ಸ್ವಲ್ಪ ಜ್ಞಾನದಿಂದ ಮಾತಾಡಬೇಕಾಗಿದೆ. ಈಗ ರಾಹುಲ್ ಗಾಂಧಿ ಮತ್ತೆ ಟ್ರೋಲ್ ಆಗ್ತಾ ಇದ್ದಾರೆ. ಪ್ರಧಾನಿ ಮೋದಿ ಅವರು ಬಜೆಟ್ ಅಧಿವೇಶನದಲ್ಲಿ ಮಾತಾಡ್ತಾ ಮಾಜಿ ಪ್ರಧಾನಿ ಜವಾಹರ್ಲಾಲ್ ನೆಹರು ತೆಗೆದುಕೊಂಡ ನಿರ್ಣಯಗಳನ್ನು ಟೀಕೆ ಮಾಡಿದ್ರು. ನೆಹರು ಅವರು ಮುಖ್ಯಮಂತ್ರಿಗಳಿಗೆ ಬರೆದಿದ್ದ ಪತ್ರನ ಉಲ್ಲೇಖ ಮಾಡಿದ್ರು. ಇದು ಕಾಂಗ್ರೆಸ್ಗೆ ನುಂಗಲಾರದ ತುತ್ತಾಗಿತ್ತು. ಇದಕ್ಕೆ ಕೌಂಟರ್ ಕೊಡೋಕೋಗಿ ಪಪ್ಪು ರಾಹುಲ್ ಗಾಂಧಿ OBC ಜಾತಿನ ಕೆಣಕಿ ಮೋದಿ ವಿರುದ್ಧ ಹರಿಹಾಯ್ತಿದ್ರು. ಆದ್ರೆ ಈಗ ಇದರಿಂದನೇ ರಾಹುಲ್ ಗಾಂಧಿ ಪೇಚಿಗೆ ಸಿಲುಕೋ ಪರಿಸ್ಥಿತಿ ಬಂದಿದೆ. ಯಾಕೆ ಹಿಂಗ್ ಮಾಡ್ತಾರೆ ರಾಹುಲ್ ಗಾಂಧಿ? ಏನಾದ್ರೂ ಒಂದು ಮಾತಾಡ್ಬೇಕಾದ್ರೆ ಸರಿಯಾದ ರಿಸರ್ಚ್ ಯಾಕೆ ಮಾಡಲ್ಲ? ಅದಕ್ಕೆ ಬಿಡ್ರಿ ಅವ್ರನ್ನ ಪಪ್ಪು ಅಂತ ಕರೆಯೋದು. 1999ರಲ್ಲಿ ಶೈಕ್ಷಣಿಕವಾಗಿ ಹಿಂದುಳಿದಿದ್ದ 105 ಜಾತಿ OBC ಪಟ್ಟಿಗೆ ಸೇರಿತ್ತು. 1999 ಅಕ್ಟೋಬರ್ 27ರಂದು ಇದರ ಬಗ್ಗೆ ಅಧಿಸೂಚನೆ ಸಹ ಹೊರಬಿದ್ದಿತ್ತು. ಅದೇ ಅಧಿಸೂಚನೆಯನ್ನು ತೋರಿಸಿ ಈಗ ಬಿಜೆಪಿಯವರು ರಾಹುಲ್ ಗಾಂಧಿ ಕಾಲೆಳಿತಾ ಇದ್ದಾರೆ. ಕಾಂಗ್ರೆಸ್ಗೆ ಈಗ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. 2024ರಲ್ಲಿ ಮೋದಿ ಅಲೆಯಲ್ಲ, ಮೋದಿಯ ಸುನಾಮಿನೇ ಬರಲಿದೆ. ಕಾಂಗ್ರೆಸ್ ಇಂತಹ ದುರದೃಷ್ಟಕರ ಹೇಳಿಕೆಗಳನ್ನು ನೀಡೋದನ್ನು ನಿಲ್ಲಿಸಬೇಕು. ಇಲ್ಲ ಅಂದ್ರೆ ತನ್ನ ಗುಂಡಿನ ತಾನೇ ತೋಡಿಕೊಂಡಂತೆ ಆಗುತ್ತೆ.